ನಮಸ್ಕಾರ ಗೀತಾ ಶೇಷಾದ್ರಿ ಅವರಿಗೆ ನಮಸ್ಕಾರ ಸರ್ ಇವತ್ತು ಏನು ಮಾಡ್ತೀರಮ್ಮ ಇವತ್ತು ಸಾಂಪ್ರದಾಯಿಕವಾಗಿ ಮಾಡುವ ಚಕ್ಲಿನ ತೋರಿಸ್ತಾ ಇದ್ದೀನಿ ಗೋಕುಲಾಷ್ಟಮಿ ಬಂತಲ್ಲ ಇನ್ನೇನು ಅದಕ್ಕೋಸ್ಕರ ಮುಂಚೆನೆ ತೋರಿಸೋಣ ಎಲ್ಲರೂ ರೆಡಿ ಮಾಡ್ಕೊಳ್ಳಿ ಅಂತೇಳಿ ಏನೇನು ಬೇಕು ಇಂಗ್ರೀಡಿಯೆಂಟ್ಸು ಅದಕ್ಕೆ ಬೇಕಾಗಿರೋದು ಚಕ್ಲಿಗೆ ನಾಲ್ಕು ಪಾವು ಅಳತೆ ಪಾವಲ್ಲಿ ನಾಲ್ಕು ಪಾವು ಅಕ್ಕಿ ನೀವು ರೇಷನ್ ಅಕ್ಕಿ ಅಥವಾ ದೋಸೆ ಅಕ್ಕಿ ಯಾವ್ದು ಎರಡರಲ್ಲಿ ಯಾವುದಾದ್ರೂ ತೊಗೋಬೋದು ನಾಲ್ಕು ಪಾವು ಅಕ್ಕಿಗೆ ಒಂದು ಪಾವು ಉದ್ದಿನಬೇಳೆ ಜಹಂಗೀರ್ ಬೇಳೆ ಆದರೆ ಒಂದು ಪಾವು ಸಾಕು ದೊಡ್ಡ ದೊಡ್ಡದಾಗಿರುತ್ತೆ ಉದ್ದಿನಬೇಳೆ ಅಕಸ್ಮಾತ್ ಚಿಕ್ಕದ ಸಿಕ್ಕಿದ್ರೆ ಸಣ್ಣ ಸಣ್ಣದಾಗಿದ್ದರೆ ಒಂದು ಕಾಲು ಪಾವು ಹಾಕ್ಕೊಳ್ಳಿ ತುಂಬ ಚೆನ್ನಾಗಿ ಬರುತ್ತೆ ಅದಕ್ಕೆ ಬೇಕಾಗಿರೋ ಫಸ್ಟು ಇಂಗ್ರೀಡಿಯೆಂಟು ಅಕ್ಕಿನ ತೊಳೆದು ನೆರಳಲ್ಲಿ ಒಂದು ಪಂಚೆ ಬಿಳಿ ಪಂಚೆ ಮೇಲೆ ಹಾಕೊಳ್ಳಿ ಚೆನ್ನಾಗಿ ಒಂದು ಐದಾರು ಸಲ ಚೆನ್ನಾಗಿ ತೊಳಿಬೇಕು ತೊಳೆದು ಬಿಟ್ಟು ನೆರಳಲ್ಲಿ ಒಣಗಾಕೊಳ್ಳಿ ಪಂಚೆ ಬಟ್ಟೆ ಮೇಲೆ ಬೇಳೆ ಮಾತ್ರ ಚೆನ್ನಾಗಿ ತೊಳೆದು ಬಿಟ್ಟು ಒಳ್ಳೆ ಬಿಸಿಲಲ್ಲಿ ಒಣಗಿ ಹಾಕಬೇಕು ಆ ಥರ ಒಣಗದ ಮೇಲೆ ಅದನ್ನ ತಂದು ಕೆಳಗಡೆ ಇಟ್ಕೊಂಡ್ಬಿಡೋದು ಬಿಸಿಲಿನ ತಂದು ರೂಮ್ ಟೆಂಪ್ರೇಚರಿಗೆ ಬರಬೇಕದು ಬಂದ ಮೇಲೆ ನೆಕ್ಸ್ಟ್ ಡೇ ಅದನ್ನು ರೋ ರೂಮ್ ಟೆಂಪ್ರೇಚರಿಗೆ ಬಂದಿರುತ್ತೆ ಅಕ್ಕಿನೂ ಹುರಿಬೇಕು ಅಂದರೆ ತುಂಬ ಹುರಿಬಾರ್ದು ಸ್ವಲ್ಪ ಇಡೀ ನಮ್ಮ ಕೈನಲ್ಲಿ ಹಿಂಗೆ ಹಿಡಿ ಇಟ್ಕೊಂಡ್ರೆ ಅದು ಬೆಚ್ಚಗಾಗಬೇಕು ಅಷ್ಟೇ ಸಾಕು ಅಕ್ಕಿ ಹುರಿಯೋದು ಉದ್ದಿನ ಬೇಳೆ ಒಂದು ಸ್ವಲ್ಪ ಗಮ್ಮಂತ ಹುರಿಬೇಕು ಅಷ್ಟೇ ಚಟ್ನಿ ಪುಡಿ ಥರ ಅದು ಕೆಂಪುಗಾಗಬಾರ್ದು ಸ್ವಲ್ಪ ಗಮ್ಮಂತ ಹುರಿದು ಹುರಿದ್ಬಿಟ್ಟು ಮಿಷನ್ ಮಾಡಿಸ್ಕೊಂಡು ಬರೋದು ಮಿಷನ್ ಮಾಡಿಸ್ಕೊಂಡು ಬಂದ ತಕ್ಷಣ ಒಂದು ಪೇಪರ್ ಹಾಕಿ ಅದ್ರ ಮೇಲೆ ತೆಳ್ಳಗೆ ನೀವು ಅದನ್ನ ಹರವು ಬಿಟ್ಟರೆ ಆವಾಗ ನಿಮಗೆ ಕೆಂಪಿಗೆ ಚಕ್ಲಿ ಬೆಳ್ಳಕ್ಕಾಗುತ್ತೆ ಹರಬಿಟ್ರೆ ಅದು ಎಷ್ಟು ದಿನಕ್ಕೆ ಅದು ಸ್ವಲ್ಪ ಹಳೇದಾದಷ್ಟು ಒಳ್ಳೇದು ಬಟ್ ಇವಾಗ ಎಲ್ಲಿ ತುಂಬಾ ಮಳೆ ಬರ್ತಿರೋದ್ರಿಂದ ಅಕ್ಕಿನ ತೊಳೆದು ನೆರಳಲ್ಲಿ ಹಾಕೋಬಹುದು ಒಣಗ್ಕೊಳುತ್ತೆ ಬಟ್ ಉದ್ದಿನ ಬೇಳೆನ ಒಂದು ಪಂಚೆ ಬಟ್ಟೆನಲ್ಲಿ ಕ್ಲೀನಾಗಿ ಒರೆಸ್ಬಿಟ್ರಾಯ್ತು ಚೆನ್ನಾಗಿ ಎರಡು ಸಲ ಚೆನ್ನಾಗಿ ಒರೆಸ್ಬಿಟ್ರೆ ಅದ್ರ ಧೂಳೆಲ್ಲ ಬಂದ್ಬಿಡುತ್ತೆ ಬಂದ್ಬಿಟ್ಮೇಲೆ ಅಕ್ಕಿನ ತೊಳೆದು ಹಾಕಿರ್ತೀವಲ್ಲ ಅದನ್ನ ಆಸ್ ಇಟ್ ಈಸ್ ಹುರ್ಕೊಳ್ಳೋದು ಉದ್ದಿನ ಉದ್ದಿನಬೇಳೆನೂ ಹುರಿದು ಒಣಗ ಬೇಳೆನ ಗಮ್ ಅಂತ ಹುರ್ಕೊಂಡ್ಬಿಡೋದು ಬಾಂಡ್ಲಿನಲ್ಲಿ ಹುರ್ಕೊಂಬಿಟ್ಟು ಎರಡು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಮಿಷಿನ್ ಮಾಡಿಸ್ಕೊಂಡು ಹಿಂಗೆ ಹಾಕ್ಬಿಟ್ಟು ಹುರಿಬೇಕು ಇದಕ್ಕೆ ಮಾತ್ರ ಉದ್ದಿನಬೇಳೆ ಹುರಿಯೋವಾಗ ಹಿಂಗೆ ಹಾಕ್ಬಿಟ್ರೆ ಹೊಂದ್ಕೊಳುತ್ತೆ ಮತ್ತು ಮೇಲೆ ಕಲಸೋವಾಗ್ಲೂ ನಾವು ಸ್ವಲ್ಪ ಹಿಂಗೆ ಹಾಕ್ತೀವಿ ಅಂತ ಚೆನ್ನಾಗಿರುತ್ತೆ ಇದು ಚಕ್ಲಿ ಹಿಟ್ಟು ರೆಡಿ ಮಾಡಿರೋದು ಈಗ ಒಂದು ಎಂಟತ್ತು ದಿವಸ ಆಯಿತು ಮಾಡಿಟ್ಕೊಂಡು ಇದು ಎಳ್ಳು ಉಪ್ಪು ಕರಿಯೋದಕ್ಕೆ ಎಣ್ಣೆ ಕಲಸೋದಕ್ಕೆ ಬೆಣ್ಣೆ ಮತ್ತು ಇದು ಇಂಗು ಇದಿಷ್ಟು ಸಾಮಾನು ಕಲಸೋದಕ್ಕೆ ನೀರು ಕಲಿಸೋವಾಗ ಈ ಇಂಗು ಹಾಕೋದು ಫಸ್ಟು ಬಾಂಡ್ಲಿಗೆ ಒಂದು ದೊಡ್ಡ ಬೌಲಿಗೆ ಒಂದು ಸ್ವಲ್ಪ ಬೆಣ್ಣೆ ಉಪ್ಪು ಮತ್ತು ಇಂಗು ಅದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಉಜ್ಜಬೇಕು ಅದು ತುಪ್ಪದ ಥರ ಬರಬೇಕು ಚೆನ್ನಾಗಿ ಉಜ್ಜಿದ್ದು ಆ ಉಜ್ಜಿ ತುಪ್ಪದ ಥರ ಲಿಕ್ವಿಡ್ ಆಗುತ್ತೆ ಅದಕ್ಕೆ ಈ ಚಕ್ಲಿ ಹಿಟ್ಟು ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ನೀಟಾಗಿ ಬೆರೆಸ್ಬೇಕು ಬೆರೆಸ್ಬಿಟ್ಟು ಹಿಂಗಂದರೆ ರವೆ ಉಂಡೆ ಥರ ಒಂದು ಉಂಡೆದ ಬರೋ ಥರ ಆಗಬೇಕು ಅದಕ್ಕೆ ಹಿಟ್ಟಿಗೆ ಅದು ಅಷ್ಟು ಆದಮೇಲೆ ಈ ಎಳ್ಳು ಹಾಕ್ಕೋಬೇಕು ಕೊನೆಯಲ್ಲಿ ಮೊದಲೇ ಹಾಕ್ಕೊಂಡ್ಬಿಟ್ರೆ ಎಳ್ಳ ಅದು ಎಳ್ಳೆಲ್ಲ ಕಟ್ ಕಟ್ಟಾಗ್ಬಿಟ್ಟು ಮುರಿದೋಗುತ್ತೆ ಹೋಗುತ್ತೆ ನೀಟಾಗಿ ಕಾಣಲ್ಲ ಅಂತ ಅದಷ್ಟು ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಕರಿಬೇಕು ವೀಕ್ಷಕರೇ ಇವಾಗ ಕಲಿಸ್ತಾ ಇದ್ದೀನಿ ನೀವು ಮಾಡಿರ್ತೀರ ಹೊಸದಾಗಿ ಕಲ್ತ್ಕೊಳ್ಳೋವ್ರಿಗೆ ಈ ಥರ ಕಲ್ತ್ಕೋಬೋದು ಒಂದು ಸ್ವಲ್ಪ ಬೆಣ್ಣೆ ಒಂದು ಸ್ವಲ್ಪ ಒಂದು ಸಣ್ಣ ಗಾತ್ರ ಒಂದು ಪಾವ್ ಹಿಟ್ಟಿಗೆ ಚಕ್ಲಿ ರೆಡಿ ಹಿಟ್ಟಿಗೆ ಇದನ್ನು ಸ್ವಲ್ಪ ಚೆನ್ನಾಗಿ ಉಜ್ಜಬೇಕು ಉಪ್ಪು ಹಾಕೋತಾ ಇದ್ದೀನಿ ಈ ಸ್ಪೂನಲ್ಲಿ ಒಂದು ಸ್ಪೂನ್ ಉಪ್ಪು ಸಾಕು ರುಚಿಗೆ ತಕ್ಕಷ್ಟು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಇದಕ್ಕೆ ಒಂದು ಸ್ವಲ್ಪ ಇಂಗು ಇವಾಗ ಇದಕ್ಕೆ ಹಿಟ್ಟು ಹಾಕೋತಾ ಇದ್ದೀನಿ ಬೆಣ್ಣೆ ಉಪ್ಪು ಇಂಗು ಇಷ್ಟೂ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಇದಕ್ಕೆ ಚಕ್ಲಿ ಹಿಟ್ಟು ಹಾಕೋತಾ ಇದ್ದೀನಿ ಅದು ಬೆಣ್ಣೆ ಯಾವುದು ಅನ್ಸಾಲ್ಟೆಡ್ ಇದು ಅನ್ಸಾಲ್ಟೆಡ್ಡು ನಂದಿನಿ ನಂದಿನಿ ಬೆಣ್ಣೆ ನಮ್ಮ ಬೆಂಗಳೂರು ಡೈರಿದು ಇವಾಗ ಹ್ಞೂ ನೀರು ಹಾಕ್ತಾ ಇದ್ದೀನಿ ಸ್ವಲ್ಪ ಸ್ವಲ್ಪನೇ ಹಾಕಬೇಕು ಒಂದು ಸಲ ನೀರು ಹಾಕ್ಬಿಟ್ಮೇಲೆ ಆಮೇಲೆ ಏನ್ ಹಾಕಿದ್ರು ಈ ಬೆಣ್ಣೆ ಏನ್ ಹಾಕಿದ್ರು ಅದಕ್ಕೆ ಹೊಂದ್ಕೊಳಲ್ಲ ಮೊದ್ಲೇ ಹಾಕ್ಬೇಕು ಮೊದ್ಲೇ ಉಪ್ಪು ಎಲ್ಲ ಹಾಕೋದ್ರಿಂದ ಕ್ಲೀನಾಗಿ ಅದಕ್ಕೆ ಒಂದೇ ಸಮ ಈವನ್ ಆಗಿ ಹೊಂದ್ಕೊಳತ್ತೆ ನೋಡಿ ವೀಕ್ಷಕರ ಇವಾಗ ಕಲ್ಸಿದ್ದೀನಿ ಚಪಾತಿ ತರ ಕಲಸಿ ಇಟ್ಟಿದ್ದೀನಿ ಇವಾಗ ಹಿಂಡಬೇಕು ಇದು ಕಲಸಿರೋದು ತುಂಬ ಹೊತ್ತು ಊರಬಾರ್ದು ಊರು ಬಿಟ್ಟರೆ ಕೆಂಪ ಬಿಡುತ್ತೆ ತುಂಬ ಹೊತ್ತು ಊರಬಾರ್ದು ಅದಕ್ಕೆ ಸ್ವಲ್ಪ ತುಂಬ ಜಾಸ್ತಿ ಕ್ವಾಂಟಿಟಿ ಇದ್ದಾಗ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪನೇ ಸಣ್ಣ ಬೌಲ್ಗೆ ಹಾಕ್ಕೊಂಡು ಮಾಡಿಕೊಂಡ್ರೆ ಕ್ಲೀನಾಗಿ ಬರುತ್ತೆ ಅವಾಗ ನೋಡಿ ಚಕ್ಲಿನ ಚಕ್ಲಿ ಹೊರಳಿಂದ ಅದು ಬಿಡೋದೇ ಅದೇ ಒಂದು ಆರ್ಟು ಶುಭ ಸಮಾರಂಭಗಳಲ್ಲಿ ಮೂರೆಳೆ ಮಾಡಬೇಕು ಚಟ್ಲಿನ ಎಲ್ಲಿ ಶುರು ಮಾಡಿರ್ತೀವೋ ಇದಾಗಿ ತಿರ್ಗ ಅಲ್ಲಿಗೆ ನಿಂತ್ಕೋಬೇಕದು ನಮ್ಮ ತಾಯಿ ಹೇಳ್ಕೊಟ್ಟಿದ್ದ ಅದನ್ನು ನೋಡಿ ಚಕ್ಲಿ ಫ್ರೈ ಆಗ್ತಾ ಇದೆ ಸಮೇತ ಎಲ್ಲರೂ ಮಾಡಿ ಎಲ್ಲರೂ ಸ್ವೀಕರಿಸಿ ನಿಮ್ಮ ಸ್ನೇಹಿತರಿಗೂ ಬಂಧು ಬಳಗಕ್ಕೂ ಎಲ್ರಿಗೂ ಹಬ್ಬದ್ದು ಪ್ರಸಾದ ಅಂತ ಕೊಟ್ಟು ಎಲ್ಲರೂ ಸಂತೋಷವಾಗಿ ಹಬ್ಬ ಆಚರಿಸಿ ವೀಕ್ಷಕರಿಗೆಲ್ರಿಗೂ ನಮಸ್ಕಾರ ಧನ್ಯವಾದಗಳು